ವೀರಶೈವ ನ್ಯೂಸ್ಗೆ ಸ್ವಾಗತ. ಇದು ವೀರಶೈವ ಲಿಂಗಾಯತರ ಧ್ವನಿ. ಆತ್ಮೀಯ ಬಂಧುಗಳೇ, ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕು ಭಾನುವಾರ ಬೆಳಗ್ಗೆ ಏಳರಿಂದ ಸಂಜೆ ಐದರವರೆಗೆ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ರಾಜ್ಯ ಘಟಕದ ಕಾರ್ಯನಿರ್ವಹಣಾ ಕಾರ್ಯಕಾರಿ ಸಮಿತಿಗೆ ಚುನಾವಣೆ ನಡೆಯಲಿದೆ. ಈಗಾಗಲೇ ರಾಜ್ಯ ಘಟಕದ ಅಧ್ಯಕ್ಷರಾಗಿ ನಿವೃತ್ತ ಡಿಐಜಿ ಶಂಕರ್ ಬಿದ್ರಿಯವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರ ಕಾರ್ಯಕಾರಿ ಸಮಿತಿಗೆ ಎಪ್ಪತ್ತು ಜನ ಸ್ಪರ್ಧೆ ಮಾಡಿದ್ದು, ಅದರಲ್ಲಿ ಇಪ್ಪತ್ತೇಳು ಅಭ್ಯರ್ಥಿಗಳಿಗೆ ಮತದಾರರು ಮತವನ್ನು ನೀಡಬೇಕಾಗಿದೆ. ಇಪ್ಪತ್ತೇಳು ಜನಗಳು ಜನರ ಆಯ್ಕೆಯಲ್ಲಿ ಪ್ರತಿಯೊಬ್ಬ ಮತದಾರ ಎಚ್ಚರ ವಹಿಸಿ ಮತದಾನ ಮಾಡಬೇಕಾಗಿದ್ದು ಒಂದು ಆದ್ಯ ಕರ್ತವ್ಯವಾಗಿದೆ. ಅರಮನೆ ರಸ್ತೆಯಲ್ಲಿರುವ ಕೇಂದ್ರ ಕಚೇರಿಯಲ್ಲಿ ಸಹ ಚುನಾವಣೆ ನಡೆಯಲಿದೆ. ಹಾಗೆಯೇ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಜಿಲ್ಲಾ ಘಟಕಗಳಲ್ಲಿ ಚುನಾವಣೆ ನಡೆಯುವುದು. ನಿಗದಿತ ವೇಳೆಗೆ ಎಲ್ಲ ಮತದಾರರು ತಮ್ಮ ಗುರುತಿನ ಚೀಟಿಯೊಂದಿಗೆ ಆಗಮಿಸಿ ಮತವನ್ನು ಚಲಾಯಿಸಬೇಕೆಂದು ಪ್ರಕಟಣೆಯು ತಿಳಿಸಿದೆ. ರಾಜ್ಯ ಕಾರ್ಯಕಾರಿ ಸಮಿತಿ ಎಪ್ಪತ್ತು ಜನ ಚುನಾವಣಾ ಕಣದಲ್ಲಿರುವುದರಿಂದ ಇಪ್ಪತ್ತೇಳು ಜನರಿಗೆ ಮಾತ್ರ ತಮ್ಮ ಮತವನ್ನು ಆಯ್ಕೆ ಮಾಡುವಂತೆ ಅವರ ಒಂದು ಗುಂಪು ಪತ್ರಿಕಾ ಪ್ರಕಟಣೆ ತಿಳಿಸಿದೆ. ಆ ಗುಂಪಿನಲ್ಲಿ ಯಾರು ಇರುವುದೆಂದರೆ ಬೆಂಗಳೂರು ಮಹಾನಗರದಲ್ಲಿ ಸ್ಪರ್ಧಿಸಿರುವ ನಂಜುಂಡೇಶ್ ನಂಜುಂಡೇಶ್ರವರ ಕ್ರಮ ಸಂಖ್ಯೆ ಹದಿನೈದು ಮತ್ತು ಹರೀಶಾರಾಧ್ಯರವರ ಕ್ರಮ ಸಂಖ್ಯೆ ಐವತ್ತೈದು ಮತ್ತು ಚಲನಚಿತ್ರ ನಿರ್ಮಾಪಕ ಸಂಘದ ಅಧ್ಯಕ್ಷರಾದಂತಹ ಉಮೇಶ್ ಬಣಕಾರ್ ಅವರ ಕ್ರಮ ಸಂಖ್ಯೆ ನಾಲ್ಕು ಮತ್ತು ಮಲ್ಲಿಕಾರ್ಜುನಯ್ಯನವರ ಕ್ರಮ ಸಂಖ್ಯೆ ಇಪ್ಪತ್ತೇಳು, ವಿಜಯ್ ಕುಮಾರ್ ಅವರ ಕ್ರಮ ಸಂಖ್ಯೆ ಮೂವತ್ತ್ನಾಲ್ಕು ಇವರನ್ನು ಸೇರಿದಂತೆ ಈ ಸಿಂಡಿಕೇಟ್ನ ಅಭ್ಯರ್ಥಿಗಳಿಗೆ ಮತ ನೀಡುವಂತೆ ಪ್ರಕಟಣೆಯಲ್ಲಿ ಪ್ರಕಟಣೆ ಹೊರಡಿಸಿದೆ. ಬೆಂಗಳೂರು ನಗರದಿಂದ ಸ್ಪರ್ಧಿಸಿರುವ ನಂಜುಂಡೇಶ್ರವರು Veerashaiva News ಮುಖಾಂತರ ಸಮಾಜದ ಬಂಧುಗಳಲ್ಲಿ ಮತವನ್ನು ಯಾಚಿಸಿದ್ದಾರೆ. ಹಾಗೆ ಹರೀಶ್ ಆರಾಧ್ಯರವರು ಸಹ ಮತದಾರರಲ್ಲಿ ಮನವಿ ಮಾಡಿದ್ದಾರೆ. ನಮ್ಮನ್ನು ಗೆಲ್ಲಿಸಿ ಕಳಿಸಿಕೊಟ್ಟರೆ ವೀರಶೈವ ಮಹಾಸಭಾದ ಮುಖಾಂತರ ಸಮಾಜದ ಹಿತಕ್ಕಾಗಿ ನಾವು ದುಡಿಯುತ್ತೇವೆ ಎಂದು ನಂಜುಂಡೇಶ್ ಹಾಗೂ ಹರೀಶ್ ಆರಾಧ್ಯರವರು Veerashaiva News ಮುಖಾಂತರ ಮತದಾರರಲ್ಲಿ ಮನವಿಯನ್ನು ಮಾಡಿದ್ದಾರೆ. ಮತದಾರರೇ, ತಾವು ತಪ್ಪದೇ ಗುರುತಿನ ಚೀಟಿಯನ್ನು ಇಪ್ಪತ್ತೈದನೇ ತಾರೀಕು ಭಾನುವಾರ ಬೆಳಗ್ಗೆ ನಿಮ್ಮ ನಿಮ್ಮ ಜಿಲ್ಲಾ ಕೇಂದ್ರಗಳಲ್ಲಿ ಹಾಜರಿದ್ದು ಚುನಾವಣೆಯ ಸಂದರ್ಭದಲ್ಲಿ ಮತ ಚೀಟಿಯನ್ನು ಮತವನ್ನು ಹಾಕಬೇಕೆಂದು ಈ ಮೂಲಕ Veerashaiva News ಪತ್ರಿಕೆ ಮತ್ತು ನ್ಯೂಸ್ ಚಾನಲ್ ಆಸೆ ವ್ಯಕ್ತಪಡಿಸುತ್ತದೆ.
ವೀರಶೈವ ಮಹಾದತಾರ ಬಂದವರಲ್ಲಿ ಪ್ರಾರ್ಥನೆ. ಇದೇ ತಾರಿ ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕು ಭಾನುವಾರ ಬೆಳಗ್ಗೆ ಎಂಟು ಗಂಟೆಯಿಂದ ಐದು ಗಂಟೆಗೆ ಕರ್ನಾಟಕ ರಾಜ್ಯ ಘಟಕಕ್ಕೆ ಕಾರ್ಯನಿರ್ವಾಹಕ ಸಮಿತಿಗೆ ಇಪ್ಪತ್ತೇಳು ಮಂದಿಯನ್ನು ಆಯ್ಕೆ ಮಾಡಬೇಕಾಗಿದೆ. ಈ ಸು ಸಂದರ್ಭದಲ್ಲಿ ತಾವೆಲ್ಲರೂ ಬಂದು ದೊಡ್ಡ ಮನಸ್ಸು ಮಾಡಿ ಭಾನುವಾರ ರಜಾವಿದ್ದರೂ ಸಹ ವೀರಶೈವ ಅಭಿವೃದ್ಧಿಗೋಸ್ಕರ, ಸಮುದಾಯದ ಅಭಿವೃದ್ಧಿಗೋಸ್ಕರ ತಮ್ಮ ಅಮೂಲ್ಯವಾದ ಮತವನ್ನು ನಮ್ಮ ತಂಡ ಇಪ್ಪತ್ತೇಳು ಜನ ತಂಡವನ್ನು ನೀವು ಆಯ್ಕೆ ಮಾಡಬೇಕಾಗಿ ಸವಿನಯ ಪ್ರಾರ್ಥನೆ. ನನ್ನ ಕ್ರಮ ಸಂಖ್ಯೆ ಐವತ್ತೈದು.
ಅಖಿಲ ಭಾರತ ವೀರಶೈವ ಮಹಾಸಭಾದ ರಾಜ್ಯ ಘಟಕದ ಕಾರ್ಯಕಾರಿ ಸಮಿತಿಗೆ ಬರ್ತಕ್ಕಂಥ ಇಪ್ಪತ್ತೈದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಅಂದರೆ ಭಾನುವಾರ ಬೆಳಗ್ಗೆ ಎಂಟು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೆ ನಡೆಯುವ ಚುನಾವಣೆಗಳ ಸಂದರ್ಭದಲ್ಲಿ ಮಾನ್ಯ ಸಮಾಜದ ಎಲ್ಲ ವೀರಶೈವ ಲಿಂಗಾಯತ ಬಂಧುಗಳು ಭಾಗವಹಿಸಿ ನಮ್ಮ ತಂಡದ ಇಪ್ಪತ್ತೇಳು ಜನ, ನಾನು ಮತ್ತು ನಮ್ಮ ತಂಡದ ಇಪ್ಪತ್ತಾರು ಜನ ಎಲ್ಲರನ್ನೂ ಕೂಡ ಸಮಾಜ ಹಿತದೃಷ್ಟಿಯಿಂದ ಮುಂಬರುವ ದಿನಮಾನಗಳಲ್ಲಿ ಈ ಸಮಾಜವನ್ನು ಉತ್ಕೃಷ್ಟ ಕೊಂಡೊಯ್ಯತಕ್ಕಂಥ ಒಂದು ಸಂಕಲ್ಪವನ್ನು ನಾವೆಲ್ಲ ಮಾಡಿದ್ದೀವಿ, ನಾವು ನಮ್ಮಂಥ ಸ್ನೇಹಿತರು. ಹಾಗೆ ಶಾಮನೂರು ಮತ್ತು ಈಶ್ವರ್ ಖಂಡ್ರೆ ಅವರ ಕೈಯನ್ನು ಬಲಪಡಿಸೋಕ್ಕೋಸ್ಕರ ಸಮಾಜದ ಹಿತದೃಷ್ಟಿ ಮತ್ತೊಮ್ಮೆ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ, ಪ್ರತಿಯೊಬ್ಬರು ಇದೇ ವೈಯಕ್ತಿಕ ಆಹ್ವಾನವೆಂದು ತಿಳಿದು ದಯಮಾಡಿ ಸಮ.